ನಮಸ್ಕಾರ ವೀಕ್ಷಕರೇ, ಇವತ್ತು ಚಾಮರಾಜನಗರದ ಸಂತಮರಳಿ ಹತ್ರ ಇರುವಂಥ ಹೆಗ್ಗವಾಡಿ ಗ್ರಾಮಪುರದಲ್ಲಿ ನಾವಿದ್ದೀವಿ. ಇಲ್ಲಿ ಕಾಣಿಸ್ತಾ ಇದೆ ಅಂತ ಅನ್ಕೊಳ್ತೀನಿ, ಹೆಗ್ಗವಾಡಿಪುರದಲ್ಲಿ ಕಾಣ್ತಾ ಇರುವಂಥದ್ದು. ಇಲ್ಲಿ SC Mahesh Kumar ಅನ್ನುವಂಥವರು ಕ್ಯಾನ್ಸರ್ಗೆ ಪಾರಂಪರಿಕ ವೈದ್ಯರು, ಭಾಳಷ್ಟು ಹೆಸರನ್ನು ಗಳಿಸಿರುವಂಥವರು. ಸಾವಿರಾರು ಜನಕ್ಕೆ ಈ ಒಂದು ಔಷಧಿಯನ್ನು ಕೊಡೋದ್ರ ಮುಖಾಂತರ, ಪರಂಪರೆ ಔಷಧಿಯನ್ನು ಅಂತಂದರೆ ನಾವೇನು ಹೇಳ್ತೀವಿ, ಈ ಇಂಗ್ಲೀಷ್ ಮೆಡಿಸಿನನ್ನು ಬಿಟ್ಟು ಪಾರಂಪರಿಕ ವೈದ್ಯರ ಮುಖಾಂತರ ಕೊಟ್ಟಂತಿದ್ರಲ್ಲಿ ಅನೇಕ ಗುಣಮುಖರಾಗಿದ್ದಾರೆ ಅಂತ ಹೇಳಿ ಜನರು ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಇವತ್ತು ಈ ಊರಿಗೆ ಬಂದಿದ್ದೇವೆ. ಈ ಊರಲ್ಲಿ ಭಾಳಷ್ಟು ಜನಗಳು ಕೂಡ ಈ ಔಷಧಿಯನ್ನು ತಗೊಂಡು ಗುಣಮುಖರಾಗಿ ಬಹಳ ಸಂತೋಷದಿಂದ ಹೋಗಿದ್ದಾರೆ ಅಂತ ತಿಳ್ಪಟ್ಟಿದ್ದಾರೆ. ಹಾಗಾಗಿ ವೈದ್ಯರಾದಂಥ, ಪಾರಂಪರಿಕ ವೈದ್ಯರಾದಂಥ SC Mahesh Kumar ಅವ್ರನ್ನ ಭೇಟಿ ಮಾಡೋಣ. ಅವ್ರ ಹತ್ರ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಗೊಳ್ಳೋಣ. ನಂಬಿಕೆ ಇದ್ರೆ ನೀವು ಕೂಡ ಬಂದು ಇವ್ರ ಹತ್ರ ಔಷಧಿಗಳನ್ನು ತಗೋಬಹುದು. ಯಾರಿಗೆ ಆತ್ಮಸ್ಥೈರ್ಯ ಇದೆಯೋ ಅವರು ಖಂಡಿತವಾಗಿಯೂ ಕ್ಯಾನ್ಸರನ್ನ ಗೆಲ್ತಾರೆ ಅನ್ನುವಂಥ ಮಾತನ್ನ ಹೇಳ್ತಾ ಈಗ ಬನ್ನಿ ಅವ್ರನ್ನ ಭೇಟಿ ಮಾಡೋಣ. ಸರ್ ನಮಸ್ಕಾರ.
ಹಾಂ, ನಮಸ್ಕಾರ.
ತಾವು ಪರಂಪರೆ ವೈದ್ಯರು
ಮಹೇಶ್ ಕುಮಾರ್ ಅಂತ. ನಾವು
ಮಹೇಶ್ ಕುಮಾರ್ ಅಂತೇಳಿ ತಾವು ಪಾರಂಪರಿಕ ವೈದ್ಯರು, ಹನುಮ ಸಂಜೀವಿನಿ ಔಷಧಾಲಯ ಕೇಂದ್ರದಲ್ಲಿ ನೀವು ಬಹಳಷ್ಟು ಕೆಲಸಗಳನ್ನ ಮಾಡ್ತಂತೀವರು.
ವೈದ್ಯ ಅದೇ. ಹೌದು ಹೌದು.
ಅನೇಕ ಸಂಘಟನೆಗಳಲ್ಲಿ ಕೂಡ ಗುರುತು ಮಾಡಿಕೊಂಡು ರೈತರ ಜೊತೆ, ಜನಸಾಮಾನ್ಯರ ಜೊತೆ ಒಡನಾಟವನ್ನ ಇಟ್ಕೊಂಡು ಅನೇಕ ಕಾರ್ಯಗಳಲ್ಲೂ ಕೂಡ ತಾವು ಭಾಗಿಯಾಗಿದ್ದೀರಿ.
ಖಂಡಿತ. ಹೌದು.
ಬಹುಶಃ ಇವತ್ತು ನಾವು ಬಂದಿರುವಂತ ಉದ್ದೇಶ ನಿಮ್ಗೆ ಗೊತ್ತಿದೆ ಅಂತ ನಾನು ಅನ್ಕೊಳ್ತೇನೆ. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ಜನ ಸಾಮಾನ್ಯ ಜನರು ಕೂಡ ರೋಗಗಳಿಗೆ ತುತ್ತಾಗುವಂತದ್ದು ನಾವು ಕಾಣ್ತಾ ಇದೀವಿ.
ಖಂಡಿತ ಖಂಡಿತ.
ಅನೇಕ ಕಾಯಿಲೆಗಳು ಇವತ್ತು ಜನಗಳನ್ನ ಆವರಿಸ್ಕೊಂಡ್ಬಿಟ್ಟಿದೆ. ಅದು ಒತ್ತಡದಿಂದ ಬರ್ತದೋ ಅಥವಾ ನಾವು ಸೇವಿಸುವಂತ ಆಹಾರದಿಂದ ಬರ್ತದೋ ಗೊತ್ತಿಲ್ಲ. ಅದರಲ್ಲೂ ಪ್ರಮುಖವಾಗಿ ಈ ಕ್ಯಾನ್ಸರ್ ಅಥವಾ ಅರ್ಬುದ ಅಂತ ಏನ್ ಕರಿತೀವೋ ಇದು ಇತ್ತೀಚಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ಎಲ್ಲರಲ್ಲೂ ಕೂಡ ಭೇದ ಭಾವದ ಇಲ್ಲದೆ, ಶ್ರೀಮಂತ ಬಡವ ಅನ್ನುವಂಥದ್ದು ಯಾವುದೇ ಇಲ್ದೇನೆ ಕೂಡ ಸಾಮಾನ್ಯವಾಗಿ ಎಲ್ಲರಲ್ಲೂ ಕೂಡ ಈಗ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಿರುವಂಥದ್ದು.
ಹೌದು.
ಹಾಗಾಗಿ ನಾನು ಕೇಳ್ಪಟ್ಟಿರುವಂಥದ್ದು ಈ ಒಂದು ನಿಮ್ಮ ಹೆಗ್ಗೋಟಪುರದಲ್ಲಿ ಅನೇಕ ಜನರು ಇಲ್ಲಿ ಬಂದು ಔಷಧಿಯನ್ನ ತಗೊಂಡು ಗುಣಮುಖರಾಗಿ ಹೋಗಿರುವಂತ ನಿದರ್ಶನಗಳು ಕೂಡ ಬಹಳಷ್ಟಿದೆ.
ಹೌದು.
ಹಾಗಾಗಿ ನಮ್ಮ ವೀಕ್ಷಕರಿಗೋಸ್ಕರ ಒಂದಷ್ಟು ಸಲಹೆ ಸೂಚನೆಗಳನ್ನ ಮತ್ತೆ ಯಾವ ಹಂತದಲ್ಲಿ ಕ್ಯಾನ್ಸರ್ನ ಗುಣಪಡಿಸ್ಬೋದು ಅನ್ನುವಂಥ ವಿಷಯಗಳ ಬಗ್ಗೆ ನೀವು ತಿಳಿಸ್ಕೊಡೋದೇ ಆದ್ರೆ ಖಂಡಿತವಾಗಿಯೂ ಕೂಡ ಇನ್ನೊಂದಷ್ಟು ಜೀವಕ್ಕೆ, ಇನ್ನೊಂದಷ್ಟು ಜನಕ್ಕೆ ಜೀವದಾನ ಮಾಡ್ದಂಗೆ ಆಗುತ್ತೆ.
ನಮ್ಗೆ ಅದೇ ಕಟ್ಟ ಕಡೆಯವ್ರಿಗೂ ತಲುಪಬೇಕು ಅನ್ನೋ ಒಂದು ಉದ್ದೇಶ ನಮ್ದು.
ಹೌದೌದು, ಕಟ್ಟೆ ಕಡೆ ಮನುಷ್ಯನಿಗೂ ಕೂಡ ತಲುಪಬೇಕು ಸೊ ಮೊದಲನೇದಾಗಿ ಅರ್ಬುದ ಅಂದ್ರೆ ಏನು ಅಥವಾ ಕ್ಯಾನ್ಸರ್ ಅಂದ್ರೆ ಏನು ಸರ್?
ಅನ್ನೋದು ಕಾನ್ಸೆಪ್ಟ್ ನಮ್ದು ಅದೇ.
ನಿಮ್ಮ ಪಾರಂಪರಿಕ ವೈದ್ಯ ಅದರಲ್ಲಿ ಅರ್ಥದಲ್ಲಿ.
ಸಾರ್, ಕ್ಯಾನ್ಸರ್ ಅಂತಂದ್ರೆ ಇದು ಒಂದು ಈ ವೈದ್ಯರು ವೈದ್ಯ ಲೋಕ ತಿಳ್ಕೊಂಡ್ರಂಗೆ ಏನು ಇಂಗ್ಲಿಷ್ ಮೆಡಿಸಿನ್ ತಿಳ್ಕೊಂಡ್ರೆ ಅಂತ ಕಷ್ಟಕರವಲ್ಲ ಅಂತ ನನಗನ್ನಿಸ್ತದೆ ವೈಯಕ್ತಿಕವಾಗಿ.
ವೈಯಕ್ತಿಕವಾಗಿ.
ಯಾಕಂತಂದ್ರೆ ಏನೋ ಇದು ಒಂದು ಇದನ್ನ ಬ್ರಹ್ಮರಾಕ್ಷಸನ ತರ ಮಾಡ್ತಾರೆ, ಅವರಲ್ಲೇ ಹುಟ್ಟಾಕ್ಬಿಡ್ತಾರೆ, ಭಯ ಹುಟ್ಟಾಕ್ತಾರೆ. ಇಲ್ಲಿ ನಾವು ತಿಳಿದ ಮಟ್ಟಿಗೆ ಇಲ್ಲಿ ಬಂದೋದವರು ಬರೋರು ಬಹಳ ಸೀರಿಯಸ್. ಇವರು ಬದುಕಲ್ಲ, 4 ಸ್ಟೇಜ್ ಅವ್ರೆ, ಆಕ್ಸಿಜನ್ ಅವ್ರೆ, ಇಂಥ ಪೇಷಂಟ್ಗಳೇ ನಮ್ಮ ಹತ್ರಕ್ಕೆ ಬರ್ತಾರೆ. ಫೈನ್ ಆಯ್ತಾರೆ ಅವರು. ಇದು ಗಾಡ್ ಗಿಫ್ಟ್ ನಮ್ಗಾನಿ, ದೇವ್ರು ಕೊಟ್ಟಿರಂತ ಒಂದು ಗಿಫ್ಟ್. ಅಂದ್ರೆ ಇದನ್ನ ಯಾಕೆ ಇವರು ಇಷ್ಟನ್ನ ಇದ್ ಮಾಡಿ ಪಾಪ ಇದ್ ಮಾಡ್ತಾರ ಅಂತ ನಾವ್ ಹೇಳೋದು. ನಮ್ಗೆ ಅಂತಾರೆ ಹಂಗ ಹಿಂಗ ಅಂತ. ಸಾರ್ ಅದು ಇದು ಏನಿಲ್ಲ, ಬನ್ನಿ ಈಗ ನಂತ ಎಷ್ಟು ಸಾವಿರ ಜನ ತೋರಿಸ್ತೀನಿ, ಅವ್ರು ತಕೊಂಡು ಗುಣವಾಗಿರೋದ ಒಂದು ನೂರಾರು ಸಂಖ್ಯೆ ಅಲ್ಲ, ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ನಾನು ರೆಕಾರ್ಡ್ ಸಹಿತ ಮಡಗಿದ್ದೀನಿ ಅಲ್ವಾ. ಒಳ್ಳೇದಾಗತ್ತೆ ಮಾಡಪ್ಪ, ನೀವು ಸೇರ್ಕೊಂಡು ಇದ್ರಲ್ಲಿ ಏನೋ ಔಷಧಿ ಗುಣ ಅದ ಅಂತ ಗೊತ್ತಾಯ್ತಲ್ಲ, ಇದು ಮಾಡಿ ಅಂದ್ರೆ ಹಂಗೆ ಮಾಡಲ್ಲ. ನಾ ಏನೋ ಅವ್ರದ್ದೇ ಒಂಥರ ಚಿಂತನೆ, First stage, second, third stage, fourth stage ಅಂದ್ಬಿಡ್ತಾರೆ, ಪುನಃ ಆಮೇಲೆ ಹಂಗ ಅಂತಾರೆ, ಆಮೇಲೆ ರೋಗಿಗೆ ನೇರವಾಗಿ ಹಾಕ್ಬಿಡ್ತಾರೆ. ಮೇಯ್ನ್ ರೇಟು ನೋಡಿ ಅದು ಹಾಗಂದಾಗ ಸಾಕು, ದುಡ್ಡಿದ್ರವ ದುಡ್ಡು ತಂದು ಖರ್ಚು ಮಾಡ್ಬೇಕು, ಇಲ್ದೇರ ಮನೆ ಮಠ ಒಬ್ಬ ಮಾರಿ ಮಾಡ್ಬೇಕು. ಆ ಮಠದ ಚಿಂತನೆ ಇಟ್ಬಿಡ್ತಾರೆ ರೋಗಿಗೆ.
ಅಂದ್ರೆ
ರೋಗಿಗೆ ಅದೊಂದು ಟೆನ್ಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಈಗ ನೇರ ಮೊದ್ಲು ಹಿಂದೆ ಡಾಕ್ಟರ್ಗಳು ನಾವು ನೋಡಿದ ಮಟ್ಟಕ್ಕೆ ಮನೆಯವ್ರನ್ನ ಕರೀತಿದ್ರು, ಮನೇಲಿ ಸ್ವಲ್ಪ ಅದು ಒಂದ್ ಸ್ವಲ್ಪ ಪ್ರಾಬ್ಲಮ್ ಅದಲ್ಲ ಇದು ಅಂತ ಬೇರೆಯವ್ರ ಕಿವಿಗೆ ಹಾಕ್ತಿರು, ಸ್ವಲ್ಪ ನೋಡಿ ಹೊಳಿತಿದೆ ಹಂಗೆಲ್ಲ ಕುಣ್ತ್ಕೊಂಡು ತಕ್ಷಣ ರೋಗಿಗೆ ಹೇಳ್ಬಿಡ್ತಾರೆ, ಕುಂದಿಸ್ತಾರೆ.
ಆತ್ಮಸ್ಥೈರ್ಯನೇ ಕುಂದಿಸ್ಬಿಡ್ತಾರೆ,
ಕುಂದಿಸಿ ಆಗ ಅವರು ಇದಾಗಬೇಕು, ಈ ರೀತಿ ತಕ್ಕಂತಾರೆ. ಆಯ್ತು, ನಾವ್ ಹೇಳೋದೇನಂತಂದ್ರೆ ಇದು ಮೂಲತಃ ನಮ್ಗೇನ ಅಂತಂದ್ರೆ ನಾವು ಕರ್ನಾಟಕ ರಾಜ್ಯ ರೈತ ಸಂಘದಲ್ಲಿ ಹಸಿರು ಸೇನೆ ವತಿಯಿಂದ ನಾವು ಸೌತ್ ಅಮೆರಿಕ ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರ ಮಗಳು ಚುಕ್ಕಿ ನಂಜುಂಡಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಹೋಗಿದ್ವಿ. ಹೋಗಿದಾಗ ನಾವು ಹೊರದೇಶಗಳಿಗೆ ಹೋದ್ರೆ ನಾವು ಬೀಜ ವಿನಿಮಯ ಅಂತ ಮಾಡ್ಕೋತೀವಿ, ಸೀಡ್ಸ್ ಎಕ್ಸ್ಚೇಂಜು. ಸೀಡ್ಸ್ ಎಕ್ಸ್ಚೇಂಜ್ನ ನಾನು ತಗೊಂಡೋಗಿದ್ದೆ. MM hills, BR hills, ಪೋರ್ಟ್ಗಳಿಗೆಲ್ಲ ಹೋಗಿ ಇಲ್ಲಿ ಏನು ಔಷಧಿ ಇವವ ಅಂತ ಸೀಡ್ಸ್ನೆಲ್ಲ ತಗೊಂಡೋಗಿ ಅಲ್ಲಿ ನಾವು ಹೋದಾಗ ಅವ್ರಿಗೆ ಪರಿಚಯ ಮಾಡಿ ಕೊಡೋದು. ಯಾರಿಗೆ? ಆ ನಮ್ಮ ಸ್ನೇಹಿತರಿಗೆ. ಅಲ್ಲಿ 160 ದೇಶದ ಕಾನ್ಫರೆನ್ಸ್ ಅದು, ಸೌತ್ ಅಮೆರಿಕದಲ್ಲಿ 160 ದೇಶದ ಕಾನ್ಫರೆನ್ಸ್. ಆ ಕಾನ್ಫರೆನ್ಸ್ ನಾನು ಕೊಟ್ಟೆ ಎಲ್ಲ ಸ್ನೇಹಿತರಿಗೂ. ಈಗ ಅವರೂ ಕೂಡ ನಮಗ್ ಕೊಟ್ಟರು ಸೀಡ್ಸ್ನ ಅವರು ಇದು ಮಾಡಿ.
ಹ್ಮ್.
ಆದ್ರೆ ನಾವು ಕರ್ನಾಟಕದಿಂದ ಒಂದು 5 ಸೀಟ್ ಹೋಗಿದ್ನು, ಭಾರತದಿಂದ 11 ಸೀಟ್ ಹೋಗಿದ್ನು, ಕರ್ನಾಟಕದಿಂದ 5 ಸೀಟ್ ಹೋಗಿದ್ನು.
ಹ್ಮ್. ಹ್ಮ್ ಹ್ಮ್
ಆದ್ರೆ 160 ದೇಶ ಕಾನ್ಫರೆನ್ಸ್ಲಿ ನಮ್ಮ ದೇಶದಲ್ಲೇ ಬಂದಿರ್ಬೋದೋ ಏನೋ ಸೀಡ್ಸು ಅಥವಾ ಬೇರೆ ದೇಶದಲ್ಲಿ ಬಂದಿದ್ದೋ ಅದಲ್ಲ. ಆದ್ರೆ ಮಾತ್ರ ಅದನ್ನ ತಂದು ಸುಮಾರು ಸೀಡ್ಸ್ಗಳು ಔಷಧಿ ಗಿಡ ಅಂತ ಹಾಕಿದ್ನು. ಅದು ಸುಮಾರು ಒಂದು 4 ವರ್ಷ ಆದ ನಂತರ ಆ ಗಿಡ ನೋಡಿ ಯಾರೋ ಒಬ್ರು ಹೇಳಿದ್ರು, ಹಿಂಗ ಹಿಂಗದ ಹಿಂಗ ಹಿಂಗದ, ಇದು ಔಷಧಿ ಗುಣ ಅದ, ಈ ಏನು ಅಂತ ಕೊಟ್ಟಿದ್ರೆ ನಮ್ಗೆ ಗೊತ್ತಿಲ್ಲ, ಈ ತರ ಔಷಧಿ ಗಿಡ ಅಂತ ಹಾಕಿವಿ.
ಹ್ಮ್.
ಯಾಕಂದ್ರೆ ಅಲ್ಲಿ ಇಂಗ್ಲೀಷು, ಹಿಂದಿ, ಸ್ಪ್ಯಾನಿಷು, ಪೋರ್ಚುಗೀಸು ಎಲ್ಲಾ ಭಾಷೆಲೂ ಮಾತಾಡಿ ಮಾತಾಡಿ ಕೊಡ್ತಾರೆ.
ಹ್ಮ್ ಹ್ಮ್.
ಆಮೇಲೆ ಸ್ಪೀಡ್ ಮಾತಾಡ್ತಾರಲ್ಲ, ಅಂಡರ್ಸ್ಟ್ಯಾಂಡ್ ಆಗಿರಲ್ಲ ನಮ್ಗೆ, ಅರ್ಥವಾಗಿರಲ್ಲ.
ಹಾಗೆ
ಸೀಡ್ಸ್ ತಂದಿದ್ನು, ಅದಂತೆ ಹಾಕಿದ್ನು. ಮನೆ ಮುಂದೆ ಈ ಗಿಡ ಬೆಳೆತು, ಬೇರೆವೆಲ್ಲ ಹೋಯ್ತು. ಸರಿ, ಇದನ್ನ ಯಾರೋ ಒಬ್ರು ಸಾಧುಗಳು ಯಾರೋ ಈ ತರ ಬಂದು ಹಿಂಗ್ ಹಿಂಗಾಗುತ್ತೆ, ಇದರಿಂದ ಇಂಥ ಕಾಯಿಲೆಗಳಿಗೆ ಒಳ್ಳೇದಾಗ್ತದೆ, ಇದನ್ನ ಈ ಪ್ರಮಾಣದಲ್ಲಿ ಈ ರೀತಿ ಕೊಡಬೇಕು ಅನ್ನೋದನ್ನ ಮಂದಟ್ಟು ಮಾಡಿದ್ರು. ಆ ನಂತರ ನಾವು 2008ರಿಂದ ಇದನ್ನ ಔಷಧಿ ಕೊಡಕ್ ಶುರು ಮಾಡಿದ್ನು.
ಇಲ್ಲಿಗೆ. ಓಕೆ ಸರ್, ಒಂದು ಬ್ರೇಕ್ ತಗೊಳ್ಳೋಣ.
ಆಮೇಲೆ ಸುಮಾರು ಆಗ ಸುಮಾರು ಕೊಡ್ತಾ ಇದ್ನು. ಹಂಗೆ ಸ್ವಲ್ಪ ಮಾಧ್ಯಮದ ಕಡೆಯವರೆಗೂ ಗೊತ್ತಾಯ್ತಿದ್ದು, ಈ ಸರಳ ಟಿವಿ, ಪ್ರಜಾ, ಈ ತರ ಟಿವಿ ಅವ್ರುಗಳು ಕೊಡಿಸ್ತರು.
ಹ್ಮ್.
ಆಮೇಲೆ ಅವ್ರದ್ದು ಗುಣ ಆಯ್ತಲ್ಲ, ಸಾರ್ ಯಾಕೆ ಇದನ್ನೆಲ್ಲ ನಾವು ನಮ್ಮ ಸ್ನೇಹಿತರಿಗೂ ಕೊಡಿಸಿ ಒಳ್ಳೇದಾಗದೆ, ಎಲ್ಲ ಪ್ರತಿಯೊಂದು ಆಗೋದಿಲ್ಲ ಸರ್, ನೀವು ಇದನ್ನ ಪ್ರಚಾರ ಮಾಡಬೇಕು, ಗೊತ್ತಾಗಬೇಕು ಎಲ್ಲರಿಗೂ ಅಂತಂದ್ಬಿಟ್ಟು ಅವರೇ ಅವರೇ ಹಾಕಿದ್ರು.
ಹ್ಮ್.
ಹಿಂಗಾಗದ ಹಿಂಗಾಗದ ಅಂತ ಎಲ್ಲ ಕೊಟ್ಟ ಮೇಲೆ ನೋಡಪ್ಪ, ಅದು ಪರಿಣಾಮಕಾರಿಯಾಗಿ ಸುಮಾರು ತಲುಪ್ತು, ಎಲ್ಲಾ ಕಡೆ ತಲುಪ್ತು, ದೇಶ ವಿದೇಶಗಳಿಗೂ ತಲುಪ್ತು.
ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಿ. ಓಕೆ ಸರ್.
ಅದರಂತೆ ನಾವು ಕೊಟ್ಕೊಂಡ್ ಬಂದು ಬಹಳ ಅದ್ಭುತವಾದಂಥ ವ್ಯವಸ್ಥೆ ಆಗ್ತದೆ. ಮತ್ತು ಈ ಕ್ಯಾನ್ಸರ್ ಬರೋದೇನು ಅಂತಂದ್ರೆ, ಈ ಹೆಚ್ಚು ಮಟ್ಟದಲ್ಲಿ ಇದು ಈ ಕ್ರೂಡ್ ಆಯಿಲ್ ಬೆರೆಸ್ತಾರೆ ಎಣ್ಣೆಗೆ.
ಹಾಂ ಹಾಂ.
ಎಣ್ಣೆನ ಈ ಬಟ್ಟೆಗನ್ನಲ್ವಾ, ಈಗ ಪಾಲಿಸ್ಟಾರ್ ಕಾಟನ್ ಅಂದ್ರೆ 65%, 35, 70 30, 60 40 ಅನ್ನಲ್ವ, ಹಂಗೆ ಈ ಕ್ರೂಡ್ ಆಯಿಲ್ ತಕೊಂಬಂದ್ ಅದನ್ನ ಅರಬ್ ಕಂಟ್ರಿಗಳು ನಿಷೇಧ ಮಾಡವ.
ಹ್ಮ್. ಸಮ್ಮಿಶ್ರಿತವಾಗಿ ಬೆಳೆಸುವಂತ. ಹಾಂ ಹಾಂ
ಅದನ್ನ ಸಮುದ್ರಕ್ಕೂ ಆಗಕ್ಕಿಲ್ಲ, ಅದನ್ನ ವೇಸ್ಟ್ ಮಾಡ್ಬೇಡ, ಯಾವ್ದಾರು ಪ್ಲಾನ್ ಮಾಡ್ಕದ್ ನಾವು ಬೇರೆ ದೇಶಕ್ಕೆ ಕೊಡುವ ಅನ್ನೋ ತರ ಅವ್ರು ಚಿಂತನೆ ಮಾಡ್ಯಾರ ಅವರು.
ಹಾಂ
ಅದನ್ನೇ ಇವರು ಫ್ರೀಯಾಗಿ ಕೊಡ್ತೀನಿ ನಮ್ಮ ದೇಶಕ್ಕೆ ಹೋಗ್ಬಿಟ್ರೆ.
ಹಾಂ
ಅಡುಗಲಿ ಇದನ್ನೆಲ್ಲ ತರಿಸ್ಕೊಂಡು ಇವರು ಮೇಯ್ನು ಎಣ್ಣೆ, ಪಾಮಾಯಿಲ್ ಅಂತಾರೆ, ಪಾಮಾಯಿಲ್ ಅಲ್ಲ, ಟೆಸ್ಟ್ ಮಾಡಿ.
ಹಾಂ. ಎಣ್ಣೆಯಿಂದ ಹಾಂ
ಕಡಲೆಕಾಯಿ ಎಣ್ಣೆ ಅಂತಾರೆ, ಕಡಲೆಕಾಯಿ ಎಣ್ಣೆ ಅಲ್ಲ. ಈಗ ಕಡಲೆಕಾಯಿ ಎಣ್ಣೆ ನಾನೇ ರೈತನಾಗಿ ನಾನೇ ಬೆಳೆದು ನಾನೇ ಗಾಣಕ್ಕೆ ತಕೊಂಡೋಗಿ ಕೊಟ್ರೆ 350 ರೂಪಾಯಿ ಒಂದು ಕೆಜಿ ಎಣ್ಣೆ ಬೀಳುತ್ತೆ.
ಹಾಂ. ಹ್ಮ್. ಹ್ಮ್.
ಅದ್ ಹೆಂಗ್ ಸಾಧ್ಯ 140ಕ್ಕೂ 130ಕ್ಕೂ ಕೊಡೋದು? ಇದು ಸಾಮಾನ್ಯ ಜನರಲ್ ನಾಲೆಡ್ಜು.
ಹಾಂ
ಈ ತರದ ಇಲ್ವೇ ಇಲ್ಲ. ಅದಕ್ಕೆ ನಮ್ಮ ಅಲ್ಲಿ ಕಾನ್ಫರೆನ್ಸ್ ಹೇಳಿದ್ರು, ಅಯ್ಯೋ ದಡ್ರೂನ ಮಾತಾ ತೋರಿಸ್ತರು ನಮ್ಮ ಇಲ್ಲಿ. ಹೆಂಗೆ ಅಂತ ಕೇಳ್ದಕ್ಕೆ ಅವ್ರಂದ್ರು, ನೀವು 350 ರೂಪಾಯಿ ಎಣ್ಣೆ 125 ಕೊಡ್ತಾನ ಅಂದ್ರೆ ನಾವು ಅಕ್ಷಯ ಮಾಡ್ದನ, ಅರ್ಥ ಮಾಡ್ಕೊಳ್ಳಿ ಏನದ ಅನ್ನೋದನ್ನ ಅಂದ್ಬಿಟ್ಟವ ಅವರು ಇದು ಮಾಡಿದ್ರು. ಅದರಿಂದ ನಾವ್ ಹೇಳೋದು ಏನೇ ಆಗ್ಲಿ ಇದನ್ನೆಲ್ಲ ಸ್ವಲ್ಪ ತ್ಯಜಿಸ್ಬೇಕು. ರೈಟ್ ಜಾಸ್ತಿ ಆಯ್ತು, ಸರ್ಕಾರ ನಮ್ ಕೆಟ್ಟ ಹೆಸರು ಬರ್ತಾವ ಅನ್ನೋ ಉದ್ದೇಶದಲ್ಲಿ ಇದನ್ನೆಲ್ಲ ಕೊಡ್ತಾವ್ರ.
ಸರ್.
ಪ್ರತಿಯೊಂದು ಕಲಬೆರಕೆ ಇಲ್ಲದೆ ಇದ್ದಿಲ್ಲ, ಇದರಿಂದ ಕ್ಯಾನ್ಸರ್ ಬರ್ತವೆ.
ಸರ್, ಈಗ ಕ್ಯಾನ್ಸರ್ ಅಂದ ತಕ್ಷಣ ಸಾಮಾನ್ಯ ವ್ಯಕ್ತಿ ಆ ರೋಗ ಹೆಸರು ಕೇಳಿದ್ರೆ ಇಂದಿಗೂ ಕೂಡ ಮಾನಸಿಕವಾಗಿ ಮನೆ ಮತ್ತು ಮನೆಯವರು ಮತ್ತೆ ಆ ರೋಗಿಯು ಮಾನಸಿಕ ಆತಂಕಕ್ಕೊಳಗೋಗಿ ಅವರು ಬಹಳಷ್ಟು ತಾಪತ್ರಯದಲ್ಲಿ ಆ ರೋಗ ಬಂದಿದೆ ಅನ್ನೋಕ್ಕಿಂತ ಹೆಚ್ಚಾಗಿ ಇದೆ ಅನ್ನುವಂಥದ್ದು ಆತಂಕದಲ್ಲೇ ಜೀವವನ್ನು ಕಳ್ಕೊಂಡವರಷ್ಟು ಇರುವಂಥದ್ದಿದೆ.
ಹ್ಮ್ ಹ್ಮ್ ಹೌದು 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 ಹ್ಮ್ ಆತಂಕಕ್ಕೊಳಗಾಗ್ತಾರೆ. ಹ್ಮ್ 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 ಖಂಡಿತ.
ಸೊ ಈಗ ಪ್ರಾರಂಭಿಕ ಹಂತಗಳಲ್ಲಿ ಆ ರೋಗದ ಲಕ್ಷಣಗಳೇನಿರ್ಬೋದು ಸರ್, ಹೇಗೆ ಗುರುತು ಮಾಡ್ಬೋದು?
ರೋಗದ ಲಕ್ಷಣಗಳು ಅಂತಂದ್ರೆ ಅವ್ರ ಆಕ್ಟಿವಿಟೀಸು ಸುಮಾರು ಇದಾಗಿರುತ್ತೆ. ಫುಡ್ ಸೇರಲ್ಲ ಅವ್ರಿಗೆ, ಆಹಾರ ತಿಂತಾ ಇದ್ದಾಗಲೇ ಆಹಾರ ಕಡಿಮೆ ಆಯ್ತದೆ.
ಹ್ಮ್ ಹ್ಮ್ ಕ್ರಮೇಣ.
ಅಡಿಮೆ ತಿನ್ನಕ್ಕಾಗಲ್ಲ ಆಹಾರನ, ಆ ಥರ ಆಗ್ತದೆ.
ಹಾ,
ಆಮೇಲೆ ಒಂಥರ ಅವ್ರಿಗೆ ಸುಸ್ತಾಗೋದು, ಓಡಾಟಕ್ಕಾಗಲ್ಲ, ಏನಾಗೋದು, ಏನೇನೋ ಮಾಡಿರ್ತಾರೆ.
ಆಯಾಸ.
ಇವೆಲ್ಲ ನ್ಯೂನತೆಗಳು ಕಾಣ್ತವೆ. ಕಂಡ್ರೆ ಹೋದ ಅಂದ್ರೆ ಅಲ್ಲಿ ತಕೊಂಡೋಗಿ ಆಗ ಟೆಸ್ಟಿಗೆ ಕಳಿಸ್ತಾರೆ ಅವರು, ಈ ಟೆಸ್ಟ್ ಆ ಟೆಸ್ಟು ತಕ ಅಲ್ಲಿ ಕನ್ಫರ್ಮ್ ಆಗ್ಬಿಡ್ತಾರೆ ಅದನ್ನ.
ಅದು ಇಂಗ್ಲಿಷ್ ಮೆಡಿಸಿನ್ ಸರ್.
ಹಾಂ
ಇಲ್ಲಿ ಪ್ರಾರಂಭಿಕವಾಗಿ ಯಾರೋ ಈಗ ಒಂದು ಮೆಡಿಕಲ್ ಅಲ್ಲಿ ಟೆಸ್ಟ್ ಮಾಡ್ದಂತಿದ್ದು ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ಇದೆ ಅಂತ ಗೊತ್ತಾದಾಗ ಅವರು ನಾವು ಇಂಗ್ಲಿಷ್ ಮೆಡಿಸಿನ್ ಬೇಡ, ನನಗೆ ಇಲ್ಲಿ ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ನಾನು ಇಲ್ಲಿ ಹೋದ್ರೆ ನಾನು ಇಲ್ಲಿ ಬರ್ತೀನಿ ಅಂತ ಹೇಳಿದಾಗ ಪ್ರಾರಂಭಿಕವಾಗಿ ನೀವು ಹೇಗೆ ಆ ಲಕ್ಷಣಗಳನ್ನ ಕಂಡುಹಿಡಿತೀರಾ?
ಹ್ಮ್ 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 ಹಾ, ಲಕ್ಷಣಗಳ ಕಂಡ್ರೂ ಕೂಡ ಅಷ್ಟು ಸುಲಭವಲ್ಲ ನಮ್ಮ ಇವರು.
ಇದು ಎಷ್ಟು ಹಾ ಹಾ ಹಾ
ಹೆಂಗೆ ಗೊತ್ತಾ, ಲಕ್ಷಣಗಳು ಅದೇ ಅಂತ ನಮಗೆ ಮನಸ್ಸಲ್ಲಿ ಬರ್ತದೆ ಅವ್ರು ಹೇಳ್ದಾಗ್ಲೇ ಬಾಯ್ಲಿ, ಆದ್ರೆ ಅದ್ ನಾವ್ ಹೇಳಕ್ ಹೋಗಲ್ಲ.
ಹಾ
ಯಾಕಂದ್ರಪ್ಪ ಇದು ನೀವು ಒಂದು ಟೆಸ್ಟ್ ಅದ ಅಂತ ಟೆಸ್ಟ್ ತಾನೇ ಮಾಡಿಸ್ಕೊಂಬರ್ಬೇಕು ಅವರು, ಮಾಡಿಸ್ಕೊಂಬನ್ನಿ.
ಹಾ
ಏನ್ ಕ್ಯಾನ್ಸರ್ ಅದ ಅನ್ನೋದಾದ್ರೆ ನಾವು ಔಷಧಿ ಕೊಡ್ತೀನಿ ಅಂತ ಕೊಡ್ತಾ ಇರೋದು. ಈಗ ನಾವು ಅವ್ರನ್ನೇ ಏಕಡಮ್ ಏ ನಿಂಗೆ ಅದ ಅಂತಂದ್ಬಿಟ್ರೆ ಬೇಕಾದ್ರೆ ಅದನ್ನೇ ಅವ್ರ ನಮ್ಮ ಭಾಷೆಲಿ ಅವ್ರಿಗೆ ಅರ್ಥವಾಗಲ್ಲ, ಆ ವೈದ್ಯರ ಭಾಷೆ ಅರ್ಥವಾಯ್ತ.
ಹಾ ಹಾ ಅನ್ಕೊಳ್ತಾರೆ. ಅದು ತುಂಬಾ ಆಯ್ತು. ಹಾ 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 ಹಾ
ಅದಂದಾಗಲೇ ಬಂದಪ್ಪ ಅಂತೀವಿ ನಾವು. ಅದ ಅವರ ಮೆಡಿಕಲ್ ಸರ್ಟಿಫಿಕೇಟ್ ಮೇಲೆ ಅವ್ರಿಗೆ ಯಾವ ಸ್ಟೇಜು ಏನು ಎತ್ತಲ ಎಲ್ಲ ನೋಡ್ಬಿಟ್ಟು ಈ ತರ ಔಷಧಿ ಕೊಡ್ತೀವಿ ನಾವು.
ಹಾ ಹ್ಮ್
ಅದು ಕಂಟ ಅವ್ರಿಗೆ ಆಗ ಸೊಳೈತದೆ. ಅವರು ಅಲ್ಲೆಲ್ಲವೋ ಕೀಮೋಥೆರಪಿ, ರೇಡಿಯೋಥೆರಪಿ, ಆಪರೇಷನ್ನು ಎಲ್ಲನೂ ಮಾಡಿಸಿರ್ತಾರೆ.
ಹ್ಮ್ ಹೌದು.
ಮಾಡಿಸಿದ್ರು ಕೂಡ ಅದು ಯಾವುದೇ ಕಾರಣಕ್ಕೂ ಅದು ಫಲಕಾರಿ ಆಗದೆ ನಮ್ಮ ಹತ್ರ ಬರ್ತಾರೆ.
ಹ್ಮ್ ಹ್ಮ್
ಬಂದು ಎಷ್ಟೋ ಜನ ಹೇಳಿರೋದು, ಸರ್ 10 years back ಹೋಗಿನಿ ಸರ್ ನಾನು, ಅಷ್ಟು ನ್ಯೂಟ್ರಿಷನ್ ಪವರ್ ಜಾಸ್ತಿ ಆಗದ ನನಗೆ, ರೋಗ ಹೋಗಿದ್ರ ಜೊತೆಗೆ ಆ ರೀತಿ ಫುಡ್ ಹೆಚ್ಚದೆ.
ಹ್ಮ್ ಹ್ಮ್ ಜೀವ ನಿರೋಧಕ ಶಕ್ತಿ ಹೆಚ್ಚಿದೆ.
ಆಮೇಲೆ ನಾವೇ ಅಂತೀವಿ ಅವ್ರನ್ನ, ಅಪ್ಪ ಹಾಗಂದ್ಬಿಟ್ಟು ನೀನು ಫುಡ್ ಸಿಕ್ಕಾಪಟ್ಟೆ ತಿನ್ಬೇಡಿ, 3 ಸತ್ ತಿನ್ನೋದು 5 ಸತ್ ತಿನ್ನಿ, 4 ದೋಸೆ ತಿಂದರೆ 2 3 ತಿನ್ನಿ, ಪುನಃ ಒಂದು 2 ಗಂಟೆ ಬಿಟ್ಟು ತಿನ್ನಿ ಅಂತ ನಾವೇ ಸಜೆಷನ್ ಕೊಡ್ತೀವಿ.
ಹ್ಮ್ ಹ್ಮ್
ಅದರಿಂದ ಖಂಡಿತ ಏನು ಅವರು ಈ ಏನು ಅರುವುದ ಅಂತದಲ್ಲ, ಇದಕ್ಕೆ ಯಾರು ಆತಂಕ ಪಡಬೇಡಿ, ಹೆದರಬೇಡಿ.
ಹ್ಮ್
ಮೊದಲನೇದು ನಾವು ಅಜೆಂಡಾ ಹಾಕಿರೋದೇ ಹಂಗೆ, ಈ ಕಾಯಿಲೆಗೆ ಯಾರು ಕೂಡ ಹೆದರಬೇಡಿ, ಧೈರ್ಯವಾಗಿರಿ, ಏನೂ ಇಲ್ಲ.
ಹ್ಮ್
ಇದು ಬಹಳ ಇದರಿಂದ ಹೋಗ್ತದೆ, ನೀವೇನು ಯೋಚನೆ ಮಾಡಬೇಡಿ ಅಂತ ನಾವು ಮೊದಲು ಹೇಳೋದು ಮತ್ತು ನಮ್ಮ ಸ್ಲೋಗನ್ ಅಲ್ಲಿ ಕೊಟ್ಟಿರ್ತೀವಿ.
ಹ್ಮ್.
ಅದರಿಂದ ಯಾವುದೇ ಕಾರಣಕ್ಕೂ ಅವ್ರನ್ನ ನಾವು ಭಯ ಆತಂಕ ಬೇಡ ಅಂತ ನಾವು ಹೇಳೋದು.
ಆತಂಕ ಅಥವಾ ರೋಗಿಗೆ ಎದುರುವಂತದ್ದಿಲ್ಲ, ಮಾನಸಿಕ ಸ್ಥೈರ್ಯವನ್ನು ತುಂಬ್ತೀವಿ.
ಮತ್ತೆ ಇಲ್ಲಿ ಈಗಲೂ ಇಲ್ಲ, ಅದರ ಕೆಲವು ನಿದರ್ಶನಗಳು ಕೊಡ್ತೀವಿ ಅವ್ರಿಗೆ.
ಧೈರ್ಯವನ್ನು ತುಂಬ್ತೀವಿ.
ನೋಡಪ್ಪ, ಇಂತಿಂತವ್ರೆ ತಕೊಂಡ್ರೆ, ಇಂತಿಂತವ್ರೆ ತಕೊಂಡ್ರೆ ಹಿಂಗಾಗದೆ ತಕೊಳ್ಳಿ, ಏನಕ್ಕೆ ಬಾ ಇದು ಮಾಡಬೇಡಿ ಅಂತಂತೀವಿ. ಆದ್ರಿಂದ ಅದರ್ಧ ಅವ್ರಿಗೆ ಸ್ಫೂರ್ತಿ ಸಿಗ.
ಹಾ
ಈಗ ನಿಮ್ ಕಡೆ ಯಾರ ಕಳಿಸಿದ್ರೆ ಅವ್ರು ತಕೊಂಡ್ರೆ ಅದ್ ನೋಡಿದಾಗ ಅವ್ನಿಗೆ ಅಲ್ಲೊಂದು ಸ್ಫೂರ್ತಿ ಬರುತ್ತೆ, ಅಬ್ಬಾ ಇವ್ರಿಗಿತ್ತು ನಾನು ಉನ್ನತಿ ಆಗಿದಲ್ಲ, ನಾ ಬಚಾವಾಗ್ತೀನಿ, ನಮ್ಮ ಮನ್ಸು ಅವ್ರಿಗೂ ಬರ್ತದೆ, ಮಾನಸಿಕವಾಗಿ ರೆಡಿ ಆಗ್ತಾರೆ, ತಂದು ಕೊಡ್ತಾರೆ.
ಹಾ. ಮಾನಸಿಕವಾಗಿ ಅವರು ಧೈರ್ಯವನ್ನ ತಂದ್ಕೊಳ್ತಾರೆ.
ಆ ರೀತಿ ಇದನ್ನ ಮಾಡ್ಕೊಂಡು ಬರ್ತದೆ ಇದು.
ಸರ್, ಈಗ ಕ್ಯಾನ್ಸರ್ ಅಂತ ಹೇಳಿದಾಗ ಯಾವ ರೀತಿಯಾದಂಥ ಕ್ಯಾನ್ಸರ್ಗೆ ನಿಮ್ಮಲ್ಲಿ ಔಷಧಿಯನ್ನ ಕೊಡ್ತೀರಿ?
ಹ್ಮ್ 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 ಸಾರ್, ನಮ್ದು ಒಂದು 52 53 ತರ ಟೈಪ್ಸ್ ಕ್ಯಾನ್ಸರ್ಗೆ ಔಷಧಿ ಕೊಟ್ಟಿವಿ.
ಹಾ ಹಾ. ತುಂಬಾ ಮಾರಣಾಂತಿಕ ಅನ್ನುವಂಥದ್ದು ನೀವು ಕಂಡಂಗೆ ಯಾವ್ದಿರ್ಬೋದು?
ಲಿವರ್ ಕ್ಯಾನ್ಸರು, ಇದು ಹೃದಯಕ್ಕೆ ಸಂಬಂಧಪಟ್ಟಂತ ಕ್ಯಾನ್ಸರು, ಶ್ವಾಸಕೋಶ ಅದಕ್ಕೆ ಸಂಬಂಧಪಟ್ಟ ಕ್ಯಾನ್ಸರು, ಬೋನ್ ಮೆರೋ ಅಂತ ಬರ್ತದೆ.
ಹಾ ಹಾ. ಶ್ವಾಸ, ಲಂಗ್ಸ್, ಹಾ ಹಾ.
ಬೋನ್ ಮೆರೋ ಅಂತ ಬಂದ್ರೆ ಮೂಳೆ, ಇದು ಕಾಲು ಕೈ ಎಲ್ಲ ತಗೋಬೇಕಾಯ್ತು.
ಮೂಳೆ, ಹಾ ಮಸ್ತಿತಿ, ಹಾ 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 ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ.
ಹಾ ಹಾ ಅವ್ರ ಲೆಕ್ಕದಲ್ಲಿ ಇಂಗ್ಲೀಷ್ ಮೇಲೆ ಕಾಲೇ ತೆಗಿಬೇಕು ಅಂದ್ರೆ ಬಂದಾರೆ ಇಲ್ಲಿಗೆ.
ಹಾ ಹಾ
ಬಂದವರು ಏನು ಇಲ್ಲಿಯೇ ಆರಾಮಾಗಿ ಹೋಗಾರ.
ಹಾ.
ಫಸ್ಟ್ ಕ್ಲಾಸ್ ಆಗಿ ಫೈವ್ ಸ್ಕೂಟರ್ ಓಡಿಸ್ಕೊಂಡು, ಮೋಟರ್ ಬೈಕ್ ಓಡಿಸ್ಕೊಂಡು, ಕಾರ್ ಓಡಿಸ್ಕೊಂಡು ಎಲ್ಲ ಬಂದಾರೆ ಇಲ್ಲಿಗೆ.
ಅವೆಲ್ಲ ಹೇಗೆ ಸಾಧ್ಯ ಸರ್?
ಸಾಧ್ಯ ಅಂತ ಒಂದು ನಮ್ಗೆ ಒಂದು ಭಗವಂತನ ಆಶೀರ್ವಾದವೇ.
ಹಾ.
ನಮ್ಮ ಪ್ರೊಫೆಸರ್ ಒಂದು ಪ್ರೊಫೆಸರ್ ಇದರಲ್ಲಿ ತುತ್ತಾಗಿದ್ರು.
ಹ್ಮ್.
ನಾವ್ರಿಗೆ ಆಗ ನಮ್ಮ ರೈತ ಸಂಘದ ಅಧ್ಯಕ್ಷರಾಗಿದ್ರಲ್ಲ, ನಮ್ಮ ನೆಚ್ಚಿನ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು, ಚುಕ್ಕಿ ನಂಜುಂಡಸ್ವಾಮಿ ಅವರು ತಂದೆ.
ಹಾ ಹಾ, ಚಿಕನ್ ಉಂಟು ಸರ್, ಅವರ ಗೊತ್ತು ಸರ್ ಭಾಳ.
ಆದ್ರೆ ನನಗೇನ ಇದು ಅಂತಂದ್ರೆ, ಅಯ್ಯೋ ಭಗವಂತ, ನಮ್ಮಂತವರೆಲ್ಲ ಯಾತಿಕ್ ಬೇಕಾಗಿತ್ತು, ಪ್ರೊಫೆಸರ್ ಇನ್ನೂ 16 ವರ್ಷ ಇರ್ಬೋದಾಗಿತ್ತಲ್ಲ, ಅದಕ್ಕೊಂದು ಮೆಡಿಸಿನ್ ಸಿಗ್ನಿಲ್ವಲ್ಲ ಅನ್ನೋ ಚಿಂತನೆ ನಿಜವಾಗ್ಲೂ ಇದ್ದೆ ನಾನು.
ಹ್ಮ್ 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 ಹ್ಮ್.
ಅರ್ಥ ಆಯ್ತಾ ನಿಮ್ಗೆ?
ಗೊತ್ತಾಯ್ತು.
ಅದು ಪ್ರೊಫೆಸರು ಕಾಲವಾದಾಗ 2004ರಲ್ಲೇ ಆ ಚುಕ್ಕಿ ಮೇಡಮ್ ಅವರ ಅಧ್ಯಕ್ಷರಲ್ಲೇ ಹೋದ್ನು. ಅಲ್ಲಿಗೆ ಹೋದ್ರೆ ಏನಾಯ್ತು, ಇದೆಲ್ಲ ಬಂತಲ್ಲ, ಪುನಃ ಯಾವುದೇ ಇದು ಪ್ರೊಫೆಸರ್ದೇ ಜ್ಞಾನ ನನಗೆ.
ಹ್ಮ್ ಹ್ಮ್ ಹ್ಮ್
ಈಗ ಅದನ್ನ ನೆನೆಸ್ಕೊಂಡ್ಬಿಟ್ರೆ ನನಗೆ ಒಂದೊತ್ತು ರಾತ್ರಿನಾಗ ಮೈ ಕೈ ನೆಸ್ಗತ್ತ ರೋಮ.
ಹ್ಮ್. ಇಲ್ಲ ಸರ್, ನಾವು ಅವನ್ನೆಲ್ಲ ಈಗ ಅವರ ನಾನು
ನಮ್ಗೆ ಪ್ರೊಫೆಸರ್ ಕೂಡ ಕಾಣಿಲ್ವಲ್ಲ ನಾನು. ಅಂದ್ರೆ ಅವ್ರ ಪೀರಿಯಡ್ಲೇ ಓದ್ದು, ಆ ಪೀರಿಯಡ್ಲೇ ಅವ್ರ ಭಾವಚಿತ್ರ ಹೊತ್ಕೊಂಡು ಹೋದ್ದು ನಾವು.
ಹಾ ವಂಡರ್ಬಾಳ್ ಹತ್ರ ಅವ್ರದ್ದು ಬಹಳಷ್ಟು ರುದ್ರಭೂಮಿ ಇದೆ, ನೆನಪಿನ ಇದೆ ಬಹಳಷ್ಟು.
160 ದೇಶ ಅಮೃತ ಭೂಮಿಲಿ, ಅಮೃತ ಭೂಮಿ ಅವ್ರದ್ದು ಅದಾಗ್ತು.
ಹಾ, ನೋಡಿದೀವಿ.
ಅಲ್ಲಿ ಹೋದಾಗ ಅವ್ರನ್ನ ಇನ್ವೈಟ್ ಮಾಡಿದ್ರು.
ಹಾ
ಏನಂತ್ಯ, ಓ ಸ್ವಾಮಿ, ಭಾರತದ ಸ್ವಾಮಿ ದೇಶದವ್ರು ಬಂದ್ರು ಅಂತೀರೋ, ನಾವು 160 ದೇಶದವರು ನಮ್ಮನ್ನ ಅವ್ರವ್ರ ಫ್ಲಾಗು ಅವ್ರವ್ರ ಇದು ಆಸೆ ಕರ್ಕೊಂಡು ಹೋದ್ರು ನಮ್ಮನ್ನ.
ಹಾ.
ಅಂದ್ರೆ ಹಿತ್ತಲಗಿಡ ಮಧ್ಯೆ ಅಲ್ಲೇ ನೋಡ್ಕೊಳ್ಳಿ. ಆ ವಿಚಾರದಲ್ಲೂ ವಿಶ್ವನಾಯಕರು ಕೂಡ ಇಲ್ಲಿ ಅಂತ ಇದಾಗಿ ಗಮನಿಸಿಲ್ಲ. ಇಲ್ಲಿ ನಾವು ವೈದ್ಯ ಲೋಕ ಎಲ್ಲ ಔಷಧಿ ಕೊಡ್ತೇವೆ, ಇದನ್ನೂ ಕೂಡ ಸರ್ಕಾರಗಳು ಗಮನಿಸ ಅಂತ ಚಿಂತನೆ ಮಾಡಿಲ್ಲ. ಏನ್ ನೋಡಿ ನೋಡಿ, MLAಗಳು ಲೆಟರ್ ಕೊಟ್ಟರೆ, MPಗಳು ಲೆಟರ್ ಕೊಟ್ಟರೆ, ಒಳ್ಳೊಳ್ಳೆ ಹಾಸ್ಪಿಟಲ್ ಸಂಬಂಧಪಟ್ಟವ್ರು ಲೆಟರ್ ಕೊಟ್ಟರೆ, ಆರೋಗ್ಯ ಮಂತ್ರಿ ಲೆಟರ್ ಕೊಟ್ಟರೆ, ಕೊಡಿ ಔಷಧಿನ ಅಂತ, ನಮ್ಗೆ ಒಳ್ಳೇದಾಗದಕ್ಕ ಆ ಕರೋನಾ ಬಂತೆಲ್ಲ ಆ ಟೈಮ್ ನಾವು ನಿಲ್ಲಿಸ್ತೀವಿ ಇನ್ನು ಕೊಡಿ ಅನ್ಬಿಟ್ಟು ಕೊಡ್ಸಾರ. SPಗೆ ಫಾರ್ವರ್ಡ್ ಮಾಡೋದು, DC forward ಮಾಡೋದು, ಕೊಡ್ಸೋದು, ಈ ತರ ಎಲ್ಲ ಮಾಡ್ರೆ. ಅಂದ್ರೆ ಇದಕ್ಕೆ ಒಂದು ಒಳ್ಳೆ ಬೆಳವಣಿಗೆ ಮಾಡಿ ಇದಕ್ಕೆ ಏನು ಹೆಲ್ಪ್ ಮಾಡ್ಬೇಕು ಅವ್ರಿಗೆ, ಏನು ಇವ್ರಿಗೊಂದು ಅನ್ನೋ ಚಿಂತನೆ ಸರ್ಕಾರಗಳು ಮಾಡಿಲ್ಲ. ಅವ್ರಿಗೆ ಇದು ಅಗತ್ಯ ಇಲ್ಲ. ಸುಮ್ಮನೆ ಅವ ಬಂದು ರೋಗ ಬಂತು, ಅವ ಜೀವಿತಾವಧಿವರೆಗೂ ಅವ ಒದ್ದಾಡ್ಬೇಕು. ಇದು ಹಂಗಿಲ್ಲ. 5 ಕೋರ್ಸು ತಕೊಂಬಿಟ್ಟ ಅಂದ್ರೆ 5 ಕೋರ್ಸ್ ಆ ವ್ಯಕ್ತಿ ರೆಡಿ ಆಗ್ತಾನೆ.
ಸರ್, ಈಗ 5 ಕೋರ್ಸ್ ಅಂತ ಹೇಳಿದ್ರಿ, 20 ದಿನದ್ದು.
20 ದಿನದ್ದು. ಹ್ಮ್
ಸೊ ಈಗ ನಮ್ಮ ವೀಕ್ಷಕರಿಗಾಗಿ, ಯಾಕೆಂದ್ರೆ ಈಗೆಲ್ಲ ಹೇಳಿದಿರಿ, ಅದು 5 ಕೋರ್ಸ್ ಅನ್ನುವಂಥದ್ದು ಯಾವ ಯಾವ ಹಂತಗಳಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ?
ಹೌದು. ಸರ್, ನಮ್ಮ ತಿಳಿದ ಮಟ್ಟಕ್ಕೆ ನಾವು 4 ಸ್ಟೇಜ್ ಮೀರಿದವ್ರಿಗೆ ಕೊಟ್ಟಿವಿ.
ಹಾ,
4 ಸ್ಟೇಜ್ ಮೀರದ ಇಲ್ಲಿಗೆ 108 ಆಕ್ಸಿಜನ್ ಹಾಕೊಂಬಂದಾರ. ಆಕ್ಸಿಜನ್ ತೆಗೆದ್ರೆ ಅವರು ಉಳಿಯೋ ಸಾಧ್ಯತೆ ಇಲ್ಲ, ಅಂತ್ಯವರು ಕೂಡ ಬಚಾವಾಗಾರ.
ಉಳಿಯಲ್ಲ.
ನಾವು ನಮ್ ತಿಳಿದ ಮಟ್ಟಕ್ಕೆ.
ಹಾ
ಆಮೇಲೆ ಮೈ ಎಲ್ಲ ಸ್ಪ್ರೆಡ್ ಆಗ್ಬಿಟ್ಟಿರುತ್ತೆ.
ಹಾ
4 ಸ್ಟೇಜ್ ಆಗಿ ಬೋನು, ಬ್ರೆಸ್ಟು ಇವು ಮತ್ತು ದೇಹ ಕರಡಿ ಇದು ಕೂಡ
ಇಡೀ ದೇಹಕ್ಕೆ ಹರಡಿರುವಂಥದ್ದು. ಹಾ,
ತಲೆಗೂ ಆಡ್ಬಿಟ್ಟಿರುತ್ತೆ, ಬ್ರೈನ್ ಟ್ಯೂಮರ್ ಸಹ ಆಗ್ಬಿಟ್ಟಿರುತ್ತೆ.
ಬ್ರೈನ್. ಹಾ ಹಾ
ಅದು ರೆಡಿ ಆಗ್ತದ ಅಂದ್ರೆ ಒಂದು ದೈವಶಕ್ತಿ. 21 ತಿಂಗಳು ಮುಗಿದ ಕ್ಯಾನ್ಸರ್ ಲೆಕ್ಕ ಹಾಕಳೆ. 2ನೇ ವರ್ಷದ ಹುಟ್ಟುಹಬ್ಬ ಆಚರಿಸ್ಬಿಟ್ಟೋಯ್ತು ಆ ಮಗು ಕಡೆಯವ್ರು ಬಂದು. 21ನೇ ತಿಂಗಳು ಬಂದು, ಸಾರ್ ನಾವು ಬ್ಯಾಂಗ್ಳೂರ್ಲೇ ಅಡ್ಮಿಟ್, ಬ್ಯಾಂಗ್ಳೂರ್ಲೇ ಮನೆ ಮಾಡ್ಕೊಂಡಿದ್ನು, ನಮ್ಗೆ ಏನೋ ಗುಣ ಆಗ್ಲಿಲ್ಲ, ದಯವಿಟ್ಟು ನಿಮ್ದೊಂದದ ನನ್ನ ಮಗ ಅಂತ ಒದ್ದಾಡ್ಬಿಟ್ರು. ಇಲ್ಲಿ ಅಪ್ಪ ನೀ ಏನು ಹಂಗೆ ಕೈ ಮುಗಿಬೇಡಿ, ಏನು ಮಾಡ್ಬೇಡಿ, ದಯವಿಟ್ಟು ಇಲ್ಲಿ ಭಗವಂತನ ಆಶೀರ್ವಾದ ಆಯ್ತು ನೀವು ಮಾಡ್ಯಪ್ಪ ಅಂದ್ಬಿಟ್ಟು ನಾವು ಅದ ಕೊಟ್ನು. 5 ಕೋರ್ಸ್ ರೆಡಿ ಆಯ್ತು. 2 ವರ್ಷ ಆಯ್ತು ಮಗು ಹುಟ್ಟುಹಬ್ಬನು ಇಲ್ಲೇ ಕೈ ಮುಕ್ಕೊಂಡೆಲ್ಲ ಮಾಡ್ಕೊಂಡು ಹೋದ್ರು ಅವರು. ಒಂದು ಅವರ ಸಂತೋಷ ಅವ್ರ ಮನೆಗಿಂತೂ ನಮ್ಗೆ ಸಂತೋಷವಾಯ್ತ.
ಹ್ಮ್ ಹ್ಮ್
ನಮ್ಮ ಅಣ್ಣ ಇರ್ಬೋದು, ನಾವಿರ್ಬೋದು, ಅವ್ರು ಒಂದು ಫೋನ್ ಮಾಡಿ ಸಾರ್ ಹಿಂಗದ ಅಂದ್ರೆ ಅವತ್ತಿಗೆ ನಮ್ಗೆ ಒಂದು ಹಬ್ಬದ ವಾತಾವರಣ ಸ್ವರ್ಗ ಸಿಕ್ಕದಂಗೆ ಆಯ್ತು ನಮ್ಗೆ.
ಹ್ಮ್ ಹ್ಮ್
ಅಂತ ವ್ಯಕ್ತಿ ಹಿಂಗಾಯ್ತು ಅಂತ ಅಂಥವ್ರು ಬೇಕಾದಷ್ಟು ಬಂದು ತಗೊಂಡೋಗಾರ.
ಹ್ಮ್.
ಒಳ್ಳೊಳ್ಳೆ ವ್ಯವಸ್ಥೆ ಆಯ್ತು, ಒಳ್ಳೆ ಬೆಳವಣಿಗೆ. ಯಾರು ಬಂದು ತಗೊಂಡೋಗ್ಬೋದು ಬೇಕಾದ್ರೆ, ಅದೇನಿಲ್ಲ.
ಸರ್, ಈಗ ಒಂದು ಅದು ಪಾರಂಪರಿಕ ವೈದ್ಯರಲ್ಲಿ ಅದು ಗೌಪ್ಯವಾಗಿದೆಯೋ ಏನೋ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅನುಸರಿಸಬೇಕಾದಂಥ ಈಗ ನೀವು ಏನೋ ಒಂದು ಔಷಧಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಆ ರೋಗಿ ಏನೆಲ್ಲ ಔಷಧಿಯನ್ನ ತಗೊಂಡ ಮೇಲೆ ಅವನು ಏನೆಲ್ಲ ಕ್ರಮಗಳನ್ನ ಅನುಸರಿಸಬೇಕು, ಒಂದು ಪಥ್ಯ ಅಂತ ಹೇಳ್ತೀವಿ.
ಹ್ಮ್ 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 ಹಾ, ಹೇಳ್ತೀನಿ.
ಈ ರೀತಿ ಆ ರೀತಿ ಈಗ ಸಾಮಾನ್ಯವಾಗಿ ಮೊದಲನೇ ಹಂತ, ಎರಡನೇ ಹಂತದಲ್ಲಿರುವಂತ ಯಾರೋ ಒಬ್ಬ ಯಾವುದೇ ಒಂದು ಈಗ ತುಂಬಾ ಮಾರಣಾಂತಿಕ ಕಾಯಿಲೆ ಲಿವರ್ ಕ್ಯಾನ್ಸರ್ ಅನ್ನೋದಾದ್ರೆ ಅಂತ ವ್ಯಕ್ತಿಗೆ ಏನ್ ಹೇಳಲಿಕ್ಕೆ ಅಥವಾ ಅವ್ರಿಗೇನು ಇರಬೇಕು ಅಂತ ನೀವು ಹೇಳಲಿಕ್ಕೆ ಬಯಸ್ತೀರಿ?
ಹ್ಮ್ ಹ್ಮ್ ಹೌದು, ಹ್ಮ್ ಹ್ಮ್ ಹೌದು ಸರ್, ಅವರು ನಾವು ಮೇನ್ ನಾನ್ ವೆಜ್ಜು, ಮೀನು, ಮೊಟ್ಟೆ, ಸ್ಮೋಕು, ಡ್ರಿಂಕ್ಸು ಇಷ್ಟೇ ನಮ್ದು ಪತ್ತೆ.
ಹಾ, ಹ್ಮ್,
ಇನ್ನು ಏನಾದ್ರು ತಿನ್ನಿ ಅಂತೀವಲ್ಲ ನಾವು, ಮೊಳಕೆ ಕಾಳು ತಿನ್ನಿ, ಸೊಪ್ಪು ತಿನ್ನಿ, ಅನ್ನ, ಮುದ್ದೆ, ತರಕಾರಿ ಎಲ್ಲ ತಿನ್ನಿ ಅಂತ ಹೇಳ್ತೀವಿ.
ಹಸಿರು ತರಕಾರಿಗಳು. ಹ್ಮ್,
ಸ್ವಲ್ಪ ನಾನ್ ವೆಜ್ಜು ಮತ್ತು ಸ್ಮೋಕು, ಡ್ರಿಂಕ್ಸು ಇವುಗಳ ಇದನ್ನ ನೀವು ಬಿಡಲೇಬೇಕು ಅಂತ ನಾವನ್ನ ಅದ ಇದ್ರಲ್ಲೂ ಕೂಡ ಕಡ್ಡಾಯ ಮಾಡಿದ್ದೀನಿ.
ಬಿಡಬೇಕು, ಕಡ್ಡಾಯ ಅದು.
ಅದು ಮಾಡ್ಬಿಡಿ, ನೀವು ಪುನಃ ಮಾಮೂಲಿನಂತೆ ಫೈನಾಗಿ ಹಾಕ್ತಿದ್ದೀರಿ.
ಹ್ಮ್ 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 ಹ್ಮ್
ನಮ್ಮ ಹತ್ರಕ್ಕೆ ಬರೋ ಪಿಲ್ಸ್ನ ಅರ್ದು ಪುಡಿ ಪುಡಿ ಮಾಡ್ಕೊಂಡು ಅದನ್ನ ಬಹಳ ಕಷ್ಟಪಟ್ಟು ಸೇರಿಸ್ತಾರೆ.
ಹ್ಮ್ ಹ್ಮ್
ಅವರು ಪುನಃ ಫೈನ್ ಆಗ್ಬಿಟ್ಟು ಈಗ ಫೈನ್ ಸಾರನ್ನ ಅಂತ ಬರ್ತಾರಲ್ಲ, ಅದಕ್ಕಿಂತ ನಮಗ್ ಸ್ವರ್ಗ ಇನ್ನೇನ್ ಬೇಕೊಳ್ಳಿ ಅಲ್ವೇ?
ಹ್ಮ್.
ಒಂದು ಭಗವಂತ ಕೊಟ್ರೆ ಒಂದು ಅದಕ್ಕಿಂತ ನಮ್ಗೆ ಇನ್ನೇನ್ ಬೇಕು ನಮ್ಮ ಕುಟುಂಬಕ್ಕೆ, ನಮ್ಮ ಕುಟುಂಬಕ್ಕೆ ಅದೇನ್ ಆತರ ಏನೋ ಒಂದು ದೇವ್ರ ನನಗೆ ನಾ ನಂಬಕ್ಕಾಗಲ್ಲ.
ಒಂದು ವಿದ್ಯೆ. ಹಾ ಹಾ ಹಾ. ಹ್ಮ್
ಕೈನ ಹಿಂಗ್ ಹಾಕ್ಬಿಡ್ಬೋದು, ಹಂಗಾಗಿರುತ್ತೆ. ಈ ಬಾಯಿ ಹಿಂಗೆಲ್ಲ ಹಿಂಗ್ ಹಾಕ್ಬಿಡ್ಬೋದು. ಅವ್ರು ಸ್ಮೋಕು ಅದೇನೋ ಜರ್ದ ಪರ್ದ ಅವು ಇವು ತಿಂದು ಎಲ್ಲ ನಾರ್ ಸೈಡ್ನವರೇ ಜಾಸ್ತಿ ಬರೋದು ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಅಂಥದ್ದು ಕೂಡ ಒಂದು ಸರ್ ಬರುತ್ತೆ ಅಂದ್ರೆ ಒಂದು ದೈವಶಕ್ತಿ ಬಲ, ಒಳ್ಳೆ ಇದು ಎಲ್ಲ ಒಂದು ಇದರಿಂದ ಎಲ್ಲವೇ ಅದ ಮಾಡ್ಕೊಂಡು ಹೋಯ್ತಾರೆ.
ಹ್ಮ್. ಬಾಯಿ ಕ್ಯಾನ್ಸರ್, ಧೂಮಪಾನ, ಮದ್ಯಪಾನ. ಹಾ ಹಾ.
ಬಹಳ ಒಟ್ಲಿ ಇದು ಒಳ್ಳೆ ಔಷಧ ಬಂದು ವ್ಯವಸ್ಥೆ ಇದೆ. ಬೇರೆ ತರ ಆಮೇಲೆ ರಾ ಮೆಟೀರಿಯಲ್ ಕೊಡ್ತೀವಿ ನಾವು, ಅದನ್ನ ಮುಚ್ಚು ಮರ ಆ ತರ ನಾವು ಬೇರೆ ತರದ ಗಳಿಸ್ಬೇಕು ಅದು ಇದನ್ನ ಆಗಿದ್ರೆ ಅದನ್ನ ಅದಕ್ಕೆ ಅವ್ರ ಕಾಯ್ಸೋದನ್ನ ನಾ ಕಾಯ್ಸಕ್ಕಾಗತ್ತಿಲ್ವಾ?
ಹ್ಮ್.
ಅದೇ ನಾನು ಎಲೆ ಕೊಡ್ತೀನಿ, ಬೇರು ನಾರು ಚಕ್ಕೆ ರಾ ಮೆಟೀರಿಯಲ್ ಕೊಡ್ತೀನಿ, ಅದನ್ನ ತಕೊಂಡೋಗಿ 4 ಲೀಟರ್ ಹಾಕಿ 1 ಲೀಟರ್ ಮಾಡ್ಕೊಂಡು ಅಪ್ಪ ಅಂತ ಹೇಳ್ತೀವಿ. ಏನ್ ಹೇಳಿ ಅಲ್ದಿರ ನಾವು ಅಯ್ಯೋ ಇದು ಹಂಗಕಪ್ಪ ಇದು ಬ್ರಹ್ಮ ರಾಕದ ಅಯ್ಯೋ ಅಯ್ಯೋ ಇದು ಇದು ಅದಲ್ಲ, ಒಟ್ಟು ಅವ್ರನ್ನೇ ನೀವು ಕಾಯಿಸಿ, ನೀವೇ ಕಾಯಿಸಿ, ನೀವೇ ಕುಡೀರಿ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್.
ಎಷ್ಟೋ ಸ್ನೇಹಿತಂದ್ರು ಸಾರ್ ಯಾಕಿನ್ನ ಬೇಡ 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 ಬೇಡ, ನಮ್ಗೆ ಬೇಕಾಗಿರೋದು ದುಡ್ಡು ಕಾಸುದಲ್ಲ, ಇದು ಮುಖ್ಯ.
ಗುಣ ಆಗುವಂತೆ.
ನಾವು ಗುಣ ನೀವು ನಂಬ್ತೀರೋ ಬಿಡ್ತೀರೋ, ಒಂದ್ 40,000 ಜನದಷ್ಟು ನಾವು 1 ರೂಪಾಯಿ ತಕೊಂಡಿಲ್ಲ.
ಹಾ.
ನಮ್ಮಲ್ಲಿ ಬೆಳೆದದ್ನೇ ಒಂದಷ್ಟು ಇಷ್ಟು ಬಂದವ್ರು ಬಡವ್ರಿಗೆ ಕೊಟ್ಟಿವಿ, ಅವ್ರಿಗೆ ಕೊಟ್ಟಿದೀವಿ ನಾವು ದವಸ ಧಾನ್ಯನ.
ಸರ್ ಈಗ ನೀವು ಅಲ್ಲಲ್ಲ, ಈಗ ಒಂದು ಆಶ್ಚರ್ಯ ಆಯ್ತು ಸರ್. ಇವತ್ತೆಲ್ಲಾ ಜನಗಳು ಕೂಡ ಹಣದಿಂದ ಹೋಗುವಂಥವ್ರು ಹೆಚ್ಚಾಗಿ ಕಾಣ್ತಾ ಇದೀವಿ.
ಹೌದು,
ಅಂದ್ರೆ ಯಾವ ಮಾರ್ಗದಲ್ಲಾದ್ರೂ ಸರಿ ಹಣವನ್ನ ಸಂಪಾದಿಸ್ಬೇಕು ಅನ್ನುವಂತ ಮನಸ್ಥಿತಿ ಇಂದಿನ ಜನರಲ್ಲಿರುವಂಥದ್ದು.
ಅದೇ ಇದೆ.
ಆದ್ರೆ ಈಗ ಹೇಳಿದ್ರಲ್ಲ, ಏನೂ ಕೂಡ ತಕೊಂಡಿಲ್ಲ ಅಂದ್ರೆ ನೀವು ಇಲ್ಲಿ ತನಕ ಸಾವಿರಾರು ಜನ ಜೀವಗಳನ್ನ ಉಳಿಸುವಂತದ್ದು ಮತ್ತೆ ಮುಂದ್ಪಡಿಸೋ ಉಚಿತವಾಗಿ ಮಾಡ್ತಿರುವಂತ ಕೆಲಸ ಸರ್.
ಹೌದು, ಉಚಿತವಾಗಿ ಎಲ್ಲ ಮಾಡ್ಕೊಂಬಂದು. ಆಮೇಲೆ ಏನಾಯ್ತು ಗೊತ್ತಾದ, ಇತ್ತೀಚೆಗೆ ಏನ್ ಮಾಡ್ಬಿಟ್ರು, ನಮ್ ತಕೊಂಡೋಗಿ ಅವ್ರಿಗೆ ಕೊಟ್ಟು ಈ ತರ ಎಲ್ಲ ಡಾಕ್ಟ್ರು ಒಬ್ರು ಎಲ್ಲ ಒಬ್ರು ಡಾಕ್ಟ್ರು ತಕೊಂಡೋಗಿ ಬಂದು ಇಲ್ಲಿ ನಾವು ಒಂದ್ ಗೋಲ್ಕ ಮುಡಿಗಿದ್ನು, ಒಂದ್ 50 ರೂಪಾಯಿ ಕೊಟ್ಟು ಕೊಡಿ ಸರ್ ಐದಾ ನಮ್ಗೆ ಅವ್ರವ್ರ.
ಹಾ ಹಾ ಹಾ
ಸರಿ ನೀ ಯಾರಪ್ಪ ಮೂಲ ಅಂತಂದ್ರೆ ಅವ್ರದೇ ನರ್ಸಿಂಗ್ ಹೋಮ್ ಇದ್ದಂತ ಅಲ್ಲಿದ್ದಾರೆ. ಇದು ಸರಿ ಕ್ರಮ ಅಂತಂತಂದೆ.
ಹಾ ಹಾ
ಹಂಗ ಅದಲ್ಲ, ನಾವು ವ್ಯವಸ್ಥೆ ಮಾಡ್ತೀವಿ. ಈಗ ಏನ್ ಮಾಡ್ತಾ ಇದೀವಿ, ಅತ್ಯಂತ ಕಡುಬಡವರು ಒಂದು ಕಾರ್ಡ್ ಇರುತ್ತಲ್ಲ, ಅವ್ರಿಗೆ ಫ್ರೀಯಾಗಿ ಕೊಡ್ತೀವಿ.
ಹಾ
ಅಂಥದ್ದೇ ಕಾರ್ಡ್ ಒಳಪಟ್ಟವ್ರಿಗೆಲ್ಲ ಕೊಡ್ತೀವಿ ಹಂಗೆ ಫ್ರೀಯಾಗಿ.
ಹಾ.
ಇನ್ನು ಬಾಕಿಯವ್ರಿಗೆ
ದುರ್ಬಲರು ಯಾರು ಇರ್ತಾರೆ, ಆರ್ಥಿಕವಾಗಿ ತೊಂದರೆ ಇಲ್ದಿರೋರು,
ತೊಂದರೆ ಇದ್ದವ್ರಿಗೆಲ್ಲ ಅವ್ರು ಹೇಳಿದ್ರೆ ತೊಂದರೆ ಇದ್ರೆ ಅವ್ರು ಕೊಡ್ತೀವಿ. ಅಲ್ಲಿ ನಾವು ಇದು ಕೂಡ ಎಲ್ಲ ಕಂಪ್ಯೂಟರ್ ಮಡಗಿದೀವಿ, ಒಬ್ರು ಮೇಡಮ್ ಇರ್ತಾರೆ, ಒಬ್ಬರೆಲ್ಲ ವ್ಯವಸ್ಥೆ ಇರ್ತಾರೆ. ಸಂಬಳ ಸಾಧಕ್ಕೆ 20 ದಿವಸದ ಔಷಧಿಗೆ ಈಗ ನಾವು ಉಳ್ಳವ್ರ ಸ್ವಲ್ಪ ಅಂದ್ರೆ ಸುಮಾರಾಗಿ ಅವ್ರ ಅಂದವ್ರಿಗೆ 1,500, ಎಂಥವ್ರಾಗಲಿ ಅದು ಪ್ರೀತಿ ಅಲ್ಲ, ಅದ್ರ ಮೇಲೂ ಬೇಡ, 1,500 ಒಂದು ಕೋರ್ಸ್ ತಕತೀವ ಅನ್ನ ಈಗ
ಅನುಕೂಲಸ್ಥರು, ಅವ್ರ ಪ್ರೀತಿ ಅದು. ಹಾ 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 ಹಾ. ಕಡಿಮೆ ದರದಲ್ಲೇ ಕೂಡ, ಕಡಿಮೆ, ತುಂಬಾ ಕಡಿಮೆ ದರದಲ್ಲಿ ಫೈನ್ ಸರ್.
ಕಡಿಮೆ ಕಡಿಮೆ ದರದಲ್ಲಿ, ತುಂಬಾ ಕಡಿಮೆ. ಆಮೇಲೆ ಒಬ್ಬೊಬ್ರು ಅಂದ್ಬಿಡ್ತಾರ ನಮ್ಗೆ ಆಗ, ಸಾರ್ ಒಂದ್ 10 ಲಕ್ಷ ರೂಪಾಯಿಂದು ಒಂದೇ ಒಂದು ಇಂಜೆಕ್ಷನ್ ಅಂತ ಸರ್ ಕೊಡಿಸ್ಬಿಡವ ಸಾರ್ ಅಂತಾರೆ.
ಹಾ
ಪುಣ್ಯಾತ್ಮ ಏನೋ ಬೇಡ ಕಬ್ಬು ಬದಲಾಗಿ ತಕ್ಕಪ್ಪ ನೀವು ಅಂತ ಹೇಳ್ತೀವಿ. ಲಿವರ್ಗೆ ನೋಡಿ, ಲಿವರ್ಗೆ 40 ಲಕ್ಷಕ್ಕೆ ಹೈದರಾಬಾದ್ನವರು, ಅದು ನಮ್ಮ ಎಪಿಸೋಡ್ ಅದ ಬೇಕಾದ್ರೆ ಕೊಡ್ತೀನಿ ನಿಮ್ಗೆ. 40 ಲಕ್ಷನ ಮಾತಾಡಿ ಹೈದರಾಬಾದ್ ಸೇರಿಸಿದ್ರು.
ಆ ಚೆನ್ನೈಲಿ ಅವ್ರ ಕಜಿನ್ ಡಾಕ್ಟರ್ ಆಗಿದ್ರು, ಅವರು ಕೂಡ ನೋಡ್ಬಿಟ್ಟು ನಂಗೆ ಫೋನ್ ಮಾಡಿದ್ರು, ಯಾರೋ ಹೇಳುತ್ತಲೆ ಅಡ್ಮಿಟ್ ಮಾಡ್ಯಾರ ಅವ್ರನ್ನ, BP ಅವೆಲ್ಲ ಚೆಕ್ ಮಾಡ್ಕೊಂಡು ಒಂದ್ 2 ದಿನ ಅಲ್ಲ ಅವ್ರ. ಆಮೇಲೆ ನಂಗೆ ಫೋನ್ ಮಾಡ್ತಲೇ, ಸರ್ ಒಳ್ಳೇದಾಗ್ತದೆ, ಲಿವರ್ ಏನೇ ಟ್ರಾನ್ಸ್ಲೇಟ್ ಮಾಡಾಗಿಲ್ಲ, ಬನ್ನಿ ಅಂತ ಹೇಳಾರೆ. ಅವ್ರನ್ನ ನಾನು ಕರೆಸ್ದೆ, ಪೇಷಂಟ್ ಬೇಡ, ಅವ್ರ ಕುಟುಂಬದವ್ರು ಬರ್ಲಿಲ್ಲ, ಅವ್ರ ಮಗನೇ ಬಂದ ಕೊಟ್ನು, ರೆಡಿ ಆಗ್ಬಿಟ್ರು. ಕಾರ್ ಇಲ್ಲಿಗೆ ಬಂದ್ರಲ್ಲ ಅವರು, ಲಿವರು ಚೇಂಜ್ ಮಾಡಲಿಲ್ಲ, ಏನೂ ಮಾಡಲಿಲ್ಲ, ನಮ್ಮ ಔಷಧಿಯಿಂದ ಫಸ್ಟ್ ಕ್ಲಾಸ್ ರೆಡಿ ಆಗ್ಬಿಟ್ಟತ್ತಾಗ.
ಟ್ರಾನ್ಸ್ಲೇಟ್ ಮಾಡಬೇಕು ಅನ್ನೋದಕ್ಕೆ.
ಅದ್ಭುತವಲ್ವಾ ಅದು?
ಹಾ
ಇದು ಸಂತೋಷಕರವಾದ ವಿಚಾರ ಇದು. ನಮ್ಮ ಕಾನ್ಸೆಪ್ಟ್ ಏನಂದ್ರೆ, ಒಂದು ಏನಾದ್ರು ಸರ್ಕಾರಗಳು ಏನಾದ್ರು ಒಂದು ವ್ಯವಸ್ಥೆ ಮಾಡಿದ್ರೆ ಕರ್ನಾಟಕ ರಾಜ್ಯ ಕ್ಯಾನ್ಸರ್ ಮುಕ್ತ ರಾಜ್ಯ ಮಾಡ್ಬೇಕು ಅನ್ನೋದೊಂದು ಕಾನ್ಸೆಪ್ಟು ನಮ್ಮ ಶ್ರೀಮತಿಯವ್ರಿಗೂ ಇತ್ತು, ನಮಗೂ ಅದೇ ಇರೋದು, ನಮ್ಮ ಕುಟುಂಬದವ್ರಿಗೆಲ್ಲ ಅದೇ ಕ್ಯಾನ್ಸರ್ ಮುಕ್ತ ರಾಜ್ಯ ಮಾಡ್ಬೇಕು ಅನ್ನೋದೇ ಒಂದು ನಮ್ಗೆ ಅದೇ.
ಹಾ
ಅದು ಆ ಮಟ್ಟದಲ್ಲಿ ಕೊಡಕ್ಕೆ ಸ್ವಲ್ಪ ಇದಾದೆ. ಆಮೇಲೆ ಇದು ಬೇರೆ ಬೇರೆ ಇನ್ನೂ HIV, ಸುಗರು ಇವೆಲ್ಲ ಏನೇನೋ ಇನ್ನೂ ಬೇರೆ ಬೇರೆ ಅವಕ್ಕೆಲ್ಲ ಕೊಡ್ತೀವಿ, ಎಲ್ಲ ಒಳ್ಳೇದಾಗ್ತದೆ.
ಹಾ ಸರ್, ಒಂದು ನೀವು ಬೇಸರ ಮಾಡ್ಕೋಬೋದೇನೋ, ಒಂದು ಆಪಾದನೆ ಇದೆ,
ಅಂದ್ರೆ ಹ್ಮ್ ಹ್ಮ್
ಪರಂಪರೆ ವೈದ್ಯರು ಕೊಡುವಂಥದ್ದು ವೈಜ್ಞಾನಿಕವಾಗಿಲ್ಲ, ಬದುಕೋದು ಕಷ್ಟ, ಹಣಕ್ಕಾಗಿ ಅನ್ನುವಂಥ ಒಂದು ಅಪಾದನೆ ಜನಸಾಮಾನ್ಯರಲ್ಲಿ ಒಂದ್ ಕಡೆ ಒಂದಿದೆ, ವೈದ್ಯ ಲೋಕದಲ್ಲೂ ಕೊಡಲ್ಲ.
ಹ್ಮ್ ಹಾ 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 ಜನಸಾಮಾನ್ಯರಲ್ಲ ಅದು, ಅದು ಅಂತ್ಯವ್ರಿಗೆ ಅಂತಂದ್ರೆ ಇದು ಈಗ ನಾವೇನ ಇಂಥ ಕಾಲದಲ್ಲಿ ಇಂಥ ವ್ಯವಸ್ಥೆಯಲ್ಲಿ ನೀವೇ ಔಷಧಿ ತಕೊಂಡು ನಿಮ್ಮ ಮನ್ಸು ಒಪ್ಪದೆ ನೀವು ಬರೆಯಲ್ಲ, ನಿಮ್ಮ ಮನ್ಸು ಒಪ್ಪದೆ ನಮ್ಗೆ ಬೈಟ್ ಕೊಡಲ್ಲ.
ಅಂಥವ್ರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಏನೋ ಬಂದವರು ಮಾತಾಡಿರೋದ ಅದೇ ಸಾಕು ನಮ್ಗೆ. ಇನ್ನೂ ಕೂಡ ಅಷ್ಟು ಜನ ವಾಸಿ ಆಗೋದಲ್ಲ, ಒಬ್ಬರ ನಂಬರು ಕೂಡ ನಾ ಇಟ್ಕೊಳ್ಳಲ್ಲ, ಒಬ್ಬರ ನಂಬರು ಬರ್ದಿರೋದ್ ಬಿಟ್ರೆ ನಾವು ವಾಸಿ ಆಯ್ತಪ್ಪ ಪುನಃ ಏನ್ ಅಲ್ಲ, ಫಸ್ಟ್ ಕ್ಲಾಸ್ ಆಗಿ ಹೋಗ್ಬಿಟ್ಟು ಹೋಯ್ತಾರೆ, ಖುಷಿ ಖುಷಿಯಿಂದ ಹೋಯ್ತಾರೆ. ಯಾರಿಗೂ ನಾವು ಅದನ್ನೇನಂತ ಹೋಗಲ್ಲ. ಅಂದ್ರೆ ಇಟ್ಕೊಂಡು ಅವ್ರಿಗೆ ಹಂಗ್ ಬನ್ನಿ ಹಿಂಗ್ ಬನ್ನಿ ಪುನಃ ಗೋಗರಿತಾರೆ, ಸರ್ ವರ್ಷಕ್ಕಾರ ಒಂದ್ಸತ್ ಕೊಡಿ ಸರ್, ಯಾಕಪ್ಪ ಬೇಕು ನೀನು ನಾನು ಮರ್ಕೊಡು, ಯಾಕಪ್ಪ ಬೇಕು ನೀನು ನಾನು ಮರ್ಕೊಡು, ಔಷಧಿಲಿ ಬಂದಿದ್ದೆ ತಕ್ಕಂಡೆ ಮರ್ತ್ಬಿಡ್ಸ್ ನೀರಪ್ಪ ನೀನು ಅಂತೀನಿ, ಏನು ಇಲ್ವಲ್ಲ ಅವ್ರಿಗೆ. ಆದ್ರೂ ಕೂಡ ಅವ್ರನ್ನ ಹೇಳ್ಕೊ ಒಂದ್ ವರ್ಷ 2 ವರ್ಷಕ್ಕಾರ ಒಂದ್ಸತ್ ಕೊಡಿ.
ಆದ್ರೆ ಪ್ರತಿಯೊಬ್ಬ ರೋಗಿಗೂ ಕೂಡ ಬಂದೇ ಅಂತವ್ರು ಮಾನಸಿಕವಾಗಿ ಧೈರ್ಯವಾಗಿ ಎದುರಿಸುವಂತದನ್ನು ರೂಢಿಸ್ಕೋಬೇಕು. ಹಾ
ಏನು ಇರಲ್ಲ ಸರ್. ಈಗ 10 ವರ್ಷ 8 ವರ್ಷ 12 ವರ್ಷ ಆಗಿರೋರು ನಮ್ ತಗೋರೆ ತಕ್ಕಂಡ್ ಖುಷಿ ಪಡ್ತಾವ್ರೆ.
ಹಾ ಹಾ
ಇನ್ನೂ ಕೂಡ ಫೈನ್ ಆಯ್ತಾರ, ಬರ್ತಾರೆ ಮಧ್ಯ ಮಧ್ಯ ನಮ್ಮ ನೋಡ್ಕೊಂಡು ಹೋಯ್ತಾರೆ. ಆಗೋ ಸಹ ಒಂದ್ಸತ್ ಕುಡಿತಾರೆ, ಪುಣೆ ಇಲ್ದೇ ಮೇಲೆ ಆತಿಕಪ್ಪ ಅದು ಅಂತಂತ. ಆದ್ರಿಂದ ಎಲ್ಲ ಫಸ್ಟ್ ಕ್ಲಾಸ್ ಆಗಿ ಒಳ್ಳೇದಾಗ್ತದೆ. ಏನು ನಮ್ಮಲ್ಲಿ ಯಾವ ಇದು ಅದಿಲ್ಲ, ರಾ ಮೆಟೀರಿಯಲ್ನೇ ಕೊಡ್ತೀವಿ, ಅದು ತಕೊಂಡೋಗಿ ಕಾಯಿಸಿ ಕುಡಿಯೋದು. ಅಂದ್ರೆ ಮೇಯ್ನು ಅಷ್ಟೇ, ನಾನ್ ವೆಜ್ಜು, ಮೀನು, ಮೊಟ್ಟೆ, ಮಾಂಸ ಇದು ಬಿಟ್ರೆ ಇನ್ನೇನು ನಾವು ಇದು ಮಾಡಲ್ಲ.
ಏನು ಅಂದ್ರೆ ವೈದ್ಯ ಪರಂಪರೆಯಲ್ಲಿ ಅಥವಾ ನಾಟಿ ಔಷಧಿಗಳಲ್ಲಿ ಕೆಲವೊಂದು ವೈದ್ಯರಿಗೆ ಸಂಬಂಧಪಟ್ಟಂತ ವೈಯಕ್ತಿಕ ವಿಚಾರಗಳು ಅದನ್ನ ನಾವು ಕೇಳಲಿಕ್ಕೂ ಆಗಲ್ಲ, ನೀವು ಅದು ಹೇಳಲಿಕ್ಕೂ ಆಗಲ್ಲ, ಮುಂದೆ ಅದಕ್ಕೆ ಔಷಧಿಗಳನ್ನ ನೀವು ಕೊಡ್ತೀರಾ ಅನ್ನುವಂಥದ್ದು.
ಹ್ಮ್ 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 ಅದೇ ಅದೇ, ಹೌದು ಹೌದು.
ಈಗ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ನಿಮ್ ಕಡೆಯಿಂದ ಇರುವಂತವ್ರು ಯಾರು ಧೈರ್ಯವಾಗಿ ಅಥವಾ ಬಂದಿರುವಂತವ್ರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಹ್ಮ್ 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 ನಮ್ಮ ಕಡೆಯಿಂದ
ಯಾರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಜನಗಳಿಗೆ?
ನೋಡಪ್ಪ, ನಮ್ಗೆ ಇದು ಕ್ಯಾನ್ಸರ್ ಅನ್ನೋದೊಂದು ಮಾರಕ ಕಾಯಿಲೆ ಅಲ್ಲ ಅಂತ ನನ್ನ ಒಂದು ಗುರಿ, ನನ್ನ ಒಂದು ಅನುಭವದ ಸುಮಾರು ಏನು 16-17 ವರ್ಷದ ಅನುಭವದಲ್ಲಿ ಇದು ಮಾರಕ ಕಾಯಿಲೆ ಅಲ್ವೇ ಅಲ್ಲ.
ಇದು ಸುಮ್ಮನೆ ಯಾವುದೋ ಒಂದು ವ್ಯವಸ್ಥೆ ಏನೋ ಒಂದು ನಡೀತಾ ಹೋದ ಅಷ್ಟು ಬಿಟ್ರೆ ಇದು ಮಾರಕ ಇಲ್ಲ ಅಲ್ಲ. ಯಾರೂ ಕೂಡ ಕ್ಯಾನ್ಸರ್ ಬಂತು ಅಂತ ಆತಂಕ ಪಡೋಕ್ ಪಟ್ಟು ಎಷ್ಟೋ ಜನ ಪಾಪ ಆತ್ಮಹತ್ಯೆ ಮಾಡ್ಕೊಂಡಂತ ನಿದರ್ಶನಗಳು ಅವೆ. ದಯವಿಟ್ಟು ಕ್ಯಾನ್ಸರ್ಗೆ ಎದುರುವುದು ಬೇಡ. ಏನೇ ಇದ್ರು ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಭಗವತ್ ಆಶೀರ್ವಾದದಿಂದ ಮತ್ತು ಹನುಮಾನ್ ಸಂಜೀವನಿ ಔಷಧ ರೀತಿ ಇಲ್ಲಿ ಕೆಲಸ ಆಗ್ತದೆ, ಒಳ್ಳೇದಾಗ್ತದೆ. ನಾವು ಇದನ್ನೇ ಅವ್ರಿಗೆ ಹೇಳ್ತಾ ಇರೋದು, ಇದನ್ನ ನೀವು ಉಪಯೋಗಿಸಿ ಒಳ್ಳೇದಾಗ್ತದೆ, ಯಾವುದೇ ಕಾರಣಕ್ಕೂ ಎದುರಬೇಡಿ ಅಂತ ನಾನು ಪದೇ ಪದೇ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ.
Okay sir.
ಇದು ಮಾರಕ ಕಾಯಿಲೆ ಅಲ್ವೇ ಅಲ್ಲ. ಆಮೇಲೆ ಇದು ಒಬ್ರಿಗೊಬ್ರು ಹರಡ ಅಂತ ಕಾಯಿಲೆ ಅಲ್ಲ.
ಹಾಂ, ಓಕೆ.
ಫುಡ್ಡು ಹೆಚ್ಚು ಕಮ್ಮಿ ಆಗಿರೋದ್ರಿಂದ ಬರುತ್ತೆ, ವಾಟ್ರು ಇವೆಲ್ಲ ಮಲಿನ ಆಗದೆ ಅದನ್ನ ಸ್ವಲ್ಪ ಸರ್ವ್ ಮಾಡ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ಹೋಗ್ಬೇಕು. ನಾವ್ ಎಣ್ಣೆ ಆಗ್ಬಿಡು, ಇದಾಗ್ಬಿಡು, ಯಾವ್ದಾರು ಈಗ ಪೆಸ್ಟಿಸೈಡ್ ಹೊಡಿತಾರೆ, ಅದಕ್ಕೆ ಆದಷ್ಟು ಏನಾದ್ರು ಒಂದು ಇದು ಮಾಡ್ಕೊಂಡು ಹೋಗ್ಬೇಕು. ಈಗ ತರಕಾರಿಗಳಿಗೆ ಒಂದು ಹುಣಸೆ ಹಣ್ಣು ತಕೊಳ್ಳಿ, ಹುಣಸೆ ಹಣ್ಣಿಗೆ ಅಜ್ಜಿ ಒಂದ್ ನೈಟ್ ಮಡಗಿ ಪುನಃ ನಾಳೆ ಬೆಳಗ್ಗೆ ಆ ತರಕಾರಿ ಸಾಧ್ಯವಾದಷ್ಟು ಅದು ಅಬ್ಸರ್ವೇಷನ್ ಹುಣಸೆ ಹಣ್ಣು ನೀರು ಅದು ಎಳೆದು ಬಿಡುತ್ತೆ ಅದನ್ನ, ಅಲ್ಲಿ ಪೆಸ್ಟಿಸೈಡ್ ಇರುತ್ತಲ್ಲ ಅದನ್ನೆಲ್ಲವ ಆ ಕೆಮಿಕಲ್ ಎಲ್ಲ ಹೋಗ್ತದೆ.
ಹ್ಞೂ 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 ಕೆಮಿಕಲ್ ಅಥವಾ ಹಾಂ.
ಎಣ್ಣೆದ್ನು ಅಷ್ಟೇ, ಎಣ್ಣೆ ಸಾಧ್ಯವಾದಷ್ಟು ಈ ಸಿಗ ಎಣ್ಣೆಗಿಂತ ಗಾಣದಲ್ಲಿ ತಕೊಳ್ಳಿ ಎಣ್ಣೆನ, ನೀವೇ ಸೂರ್ಯಕಾಂತಿ ತಕೊಳ್ಳಿ, ನೀವೇ ಕಡಲೆಕಾಳು ತಕೊಳ್ಳಿ, ತಕೊಂಡು ಬಿಡಿಸಿ ಆ ಎಣ್ಣೆ ಉಪಯೋಗಿಸಿ. ಅಂದ್ರೆ ಜಾಸ್ತಿ ಆಯ್ತಾ ಬೇಡ, ಒಂದು ಅಷ್ಟ ಹಾಕೋದ್ರ ಬದಲು ಸುಮ್ಮನೆ ಇಲ್ಲಿ ತೀಡ್ಬಿಟ್ಟು ಮಾಡ್ಕೊಂಡು ತಿನ್ನಿ, ಆರೋಗ್ಯವಾಗಿರ್ಬೇಕು ಅಷ್ಟೇ. ಇದು ನಮ್ಮ ಒಂದು ಮೇಯ್ನು. ಇದು ಯಾರು ಈ ಆತಂಕ ಒಳಗಾಗಬೇಡಿ, ಧೈರ್ಯವಾಗಿರಿ. ನಮಗೂ ಕೂಡ ಭಗವಂತ ಏನಾದ್ರು ಒಂದು ಶಕ್ತಿ ಕೊಟ್ಟರೆ ನಾವು ಕ್ಯಾನ್ಸರ್ ಮುಕ್ತ ರಾಜ್ಯ ಮಾಡ್ಲಿಕ್ಕೆ ನಾವು ಈಗ ಸಿದ್ಧರಿದ್ದೀವಿ. ನಾವು ಯಾವ ರೀತಿ ಮಾಡ್ಬೇಕು ಅಂತ ನಮ್ಗೆ ಗೊತ್ತಾಗಿದೆ. ಅದನ್ನ ಮಾಡೋ ಚಿಂತನೆಯಲ್ಲಿ ನಮ್ಮ ಫ್ಯಾಮಿಲಿ HMC ಕುಟುಂಬ ಎಲ್ಲ ನಾವು ಇದ್ದೀವಿ.
ವೀಕ್ಷಕರೇ, ಇಲ್ಲಿ ತನಕ ನೋಡಿದ್ದೀರಾ, ಮಹೇಶ್ ಕುಮಾರ್ ಅವರು ಸುಮಾರು ಎಲ್ಲ ಉನ್ನತ ಮಟ್ಟದಲ್ಲಿರುವಂಥ ಅಧಿಕಾರಿಗಳು ಕೂಡ, ರಾಜಕಾರಣಿಗಳು ಕೂಡ ಇವ್ರ ಹತ್ರ ಬಂದು ಔಷಧಿಯನ್ನ ತಗೊಂಡಿದ್ದಾರೆ. ಹಾಗಾಗಿ ಯಾರು ಕೂಡ ಎದುರುವಂಥ ಅಗತ್ಯ ಇಲ್ಲ. ಯಾರಿಗೆ ನಂಬಿಕೆ ಇದೆ ಅದು ಮೊದಲೇದು. ಮಾನಸಿಕವಾಗಿ ನಾನು ಈ ಔಷಧಿಯನ್ನ ತಗೊಂಡ್ರೆ ನಾನು ಗುಣಮುಖನಾಗ್ತೇನೆ ಅನ್ನುವಂಥ ಮಾನಸಿಕ ಸ್ಥೈರ್ಯ ಯಾರಿಗಿದೆಯೋ ಖಂಡಿತವಾಗಿಯೂ ಕೂಡ ಮಹೇಶ್ ಕುಮಾರ್ ಸರ್ ಅವರ ನಂಬರನ್ನು ನಾವು ಡಿಸ್ಪ್ಲೇ ಮಾಡ್ತೇವೆ. ಕಾಂಟ್ಯಾಕ್ಟ್ ಮಾಡಿ ವಿಚಾರಿಸಿ ಬನ್ನಿ. ನಿಮ್ಗೆ ಒಪ್ಪೋದಾದರೆ ಖಂಡಿತವಾಗಿಯೂ ಕೂಡ ಅವರು ನಿಮ್ಮನ್ನು ಗುಣಮುಖರಾಗಿ ನಿಮ್ಮ ಮನೆಗೆ ಕಳಿಸ್ಕೊಡ್ತಾರೆ. ಅವ್ರು ಹೇಳ್ದಂತೆ ನೀವು ಕೇಳೋದಾದ್ರೆ ಖಂಡಿತವಾಗಿಯೂ ಕೂಡ ಈ ಕ್ಯಾನ್ಸರ್ ಅಥವಾ ಅರ್ಬುದವನ್ನ ನೀವು ಗೆಲ್ತೀರಾ ಅನ್ನುವಂಥ ಮಾತನ್ನ ಹೇಳ್ತಾ ಇಲ್ಲಿ ತನಕ ಕೂಡ ನಮ್ಮ ಜೊತೆ ಇದ್ದು ಅನೇಕ ವಿಷಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ವಾಹಿನಿಯ ಪರ ಧನ್ಯವಾದಗಳು.